ವರ್ತೂರ್ ಸಂತೋಷ್ ಅವರು ನನ್ನ ಪ್ರಾಣಕ್ಕಿಂತ ಹೆಚ್ಚು ಅಂತ ಹೇಳಿ ತನಿಷಾ ಅವರು ನಾಚ್ಕೊಂಡ್ಬಿಟ್ರು. ಹೌದು, ಮಾಧ್ಯಮದವ್ರು ಕೇಳಿದಂಥ ಪ್ರಶ್ನೆಗೆ ಈ ಉತ್ತರವನ್ನು ಸಹ ಕೊಟ್ಟರು. ಅವರು ಖಂಡಿತ ನನ್ನ ಮದುವೆ ಆಗೋರು ಒಪ್ಕೊಂಡ್ರೆ ನಾನು ಮದುವೆ ಆಗೇ ಆಗ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ಏನೋ ಪರ್ಸನಲ್ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಅವೆಲ್ಲ ಸಾಲ್ವ್ ಆಗಬೇಕು, ಸಾರ್ಟ್ ಆಗೋ ಗಂಟನೂ ಕೂಡ ಅವೆಲ್ಲ ಸಾಧ್ಯ ಇಲ್ಲ ಅಂತ ಸಹ ಹೇಳಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಂತ ನನ್ನೇ ಮದುವೆ ಆಗ್ತಾನೆ ಅಂತ ನಾನು ಹೇಳ್ತಿಲ್ಲ, ಹಾಗಂತ ಕೇಳಿದಕ್ಕೆ ಕ್ಯಾಶುವಲ್ ಆಗಿ ಹೇಳಿದ್ದಾರೆ ಅಷ್ಟೇ ಅಂತಲೂ ಸಹ ಹೇಳಿದ್ದಾರೆ ತನಿಷಾ ಅವರು. ಇನ್ನು ನಾಳೆ ಪ್ರೇಮಿಗಳ ದಿನ ಆಗಿರೋದ್ರಿಂದ ಒಂದು ವಿಶೇಷವಾದ ಉಡುಗೊರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಅವ್ರು ಒಪ್ಕೊಂತಾರೆ ಇಲ್ವೋ ಗೊತ್ತಿಲ್ಲ, ಒಟ್ಟಿಗೆ ಕೊಡಬೇಕು ಅಂತ ನಿರ್ಧಾರ ಅಂತೂ ಮಾಡಿದ್ದೀನಿ. ಲಾಂಗ್ ಡ್ರೈವ್ ಅಂತೂ ಖಂಡಿತ ಕರ್ಕೊಂಡು ಹೋಗೋ ಪ್ಲಾನ್ ಅಂತೂ ಇದೆ. ಕರ್ಕೊಂಡು ಹೋಗೇ ಹೋಗ್ತೀನಿ, ಬರಲ್ಲ ಅಂದರೆ ಎಳ್ಕೊಂಡಂತೂ ಹೋಗೇ ಹೋಗ್ತೀನಿ ಅಂತೇಳಿ ತನಿಷಾ ಅವ್ರು ನಗ್ನಗ್ತಾನೆ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ವರ್ತೂರವ್ರು ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ನಾಳೆ ತನಿಷಾ ಅವರು ಏನು ಉಡುಗೊರೆ ಕೊಡ್ತಾರೆ ಅನ್ನೋದೇ ಎಲ್ಲರೂ ಕೂಡ ಮನಸ್ಸಲ್ಲಿ ಕಾಡ್ತಿರೋ ಕಟ್ಟ ಕಡೆಯ ಪ್ರಶ್ನೆ ಅಂತಲೂ ಕೂಡ ಹೇಳ್ಬೋದು. ಹೌದು, ತನಿಷಾಗೋಸ್ಕರ ಏನು ಉಡುಗೊರೆ ಕೊಡ್ಬೋದು, ತನಿಷಾ ಲಾಂಗ್ ಡ್ರೈವ್ ಎಲ್ಲಿಗೆ ಕರ್ಕೊಂಡು ಹೋಗ್ಬೋದು, ಏನಾದ್ರು ಗೋವಾಗೆ ಬಾ ಟ್ರಿಪ್ ಗಿಪ್ ಮಾಡಿದ್ದಾರಾ, ಪ್ಲ್ಯಾನ್ ಮಾಡಿದ್ದಾರಾ ಅಂತೇಳಿ ಸಾಕಷ್ಟು ಜನ ಹೂವಾಪೋಹಗಳಿಂದ ಮಾತಾಡ್ತಿದ್ದಾರೆ. ಆಗ ನಿಮ್ಮ ಪ್ರಕಾರ ವರ್ತೂರ್ ಮತ್ತು ತನಿಷಾ ರಿಯಲ್ ಲೈಫ್ನ ಒಂದಾಗಬೇಕಾ ಬೇಡವಾ, ಇಲ್ಲ ಹಳೆ ಹೆಂಡತಿ ಜೊತೆನೇ ಮದುವೆ ಆಗಿ ಇರಬೇಕು?